ಆನೇಕಲ್ ವಲಯ ಅರಣ್ಯ ಅಧಿಕಾರಿಗಳ ಶ್ರಮದಾನ ಹಾಗೂ ರಾತ್ರಿ ಹಗಲೆನ್ನದೇ ರಾತ್ರಿ ಮಳೆ ಬೀಳುವ ಸಮಯದಲ್ಲಿ ದಿನಾಂಕ 18-4-2025ರಂದು ಸಂಜೆ ಸಮಯದಲ್ಲಿ ಆನೇಕಲ್ನಿಂದ ಹೊಸೂರು ಮಾರ್ಗವಾಗಿ ತಮಿಳುನಾಡಿಗೆ ಹೋಗುವ ಮುಖ್ಯ ರಸ್ತೆಯಲ್ಲಿ ಅಂದರೆ ಗುಡ್ಡನಹಳ್ಳಿ ಗ್ರಾಮದಲ್ಲಿ ಭಾರೀ ಮಳೆ ಮತ್ತು ಗುಡುಗು ಸಹಿತ ಗಾಳಿಯಿಂದ ಭಾರೀ ಮಳೆ ಮತ್ತು ಗಾಳಿಯಿಂದ ಗುಡ್ಡನಹಳ್ಳಿ ಗ್ರಾಮದಲ್ಲಿ ಇದ್ದಂತಹ ನೂರಾರು ವರ್ಷಗಳ ಕಾಲದ ಹಳೆಯ ಹುಣಸೆ ಮರವು ಗಾಳಿ ಹೆಚ್ಚಾಗಿ ಬರುತ್ತಿದ್ದ ಕಾರಣದಿಂದಾಗಿ ಮರವು ಹೊಸೂರು ಮುಖ್ಯ ರಸ್ತೆ ಹಾಗೂ ಆನೇಕಲ್ ರಸ್ತೆಯ ಮಧ್ಯದಲ್ಲಿ ಮರವು ಬಿದ್ದು ನೂರಾರು ಜನ ಹಾಗೂ ರಾಜ್ಯ ಹೆದ್ದಾರಿಯಲ್ಲಿ ಓಡಾಡುವ ವಾಹನಗಳಿಗೆ ಓಡಾಡಲು ಅಸಾಧ್ಯವಾಗಿದ್ದಂತಹ ಸಮಯದಲ್ಲಿ ಆನೇಕಲ್ ವಲಯ ಅರಣ್ಯ ಅಧಿಕಾರಿಗಳ ತಂಡ ರಾತ್ರಿ ಸಮಯದಲ್ಲಿ ಸುರಿಯುತ್ತಿದ್ದಂತಹ ಭಾರೀ ಮಳೆ ಹಾಗೂ ಗುಡುಗಿನಲ್ಲಿಯೇ ಮಳೆಯಲ್ಲಿಯೇ ಆನೇಕಲ್ ವಲಯ ಅರಣ್ಯ ಅಧಿಕಾರಿಗಳಾದ ಶ್ರೀಧರ್ ಮತ್ತು ಆನೇಕಲ್ ವಲಯ ಉಪ ಅರಣ್ಯ ಅಧಿಕಾರಿಗಳಾದ ಬಾಲಕೃಷ್ಣ ಮತ್ತು ಅವರ ತಂಡ ಹಾಗೂ ಆನೇಕಲ್ ಅರಣ್ಯ ಅಧಿಕಾರಿಗಳ ಸಿಬ್ಬಂದಿಗಳು ಹಾಗೂ ಗ್ರಾಮದ ಸಾರ್ವಜನಿಕರು ಸುಮಾರು 2 ಗಂಟೆಗಳ ಒಳಗಾಗಿ ರಸ್ತೆಗೆ ಬಿದ್ದಂತಹ ಭಾರೀ ಗಾತ್ರದ ಹುಣಸೆ ಮರವನ್ನ ತೆರವು ಮಾಡಿ ಸಾರ್ವಜನಿಕರಿಗೆ ರಸ್ತೆಯಲ್ಲಿ ಓಡಾಡಲು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆನೇಕಲ್ ವಲಯ ಅರಣ್ಯ ಅಧಿಕಾರಿಗಳಿಗೆ ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ನಾನು ಕರ್ಕೊಂಬರ್ತೀನಿ.
ರೋಡ್
ಮೊನ್ನೆ.